ಇದು ಪ್ರತಿ ವರ್ಷ ಮಕ್ಕಳಿಗೋಸ್ಕರ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆದ ಕೂಡಲೇ ನಾವು ಆರ್ಗನೈಸ್ ಮಾಡೋ ಒಂದು biggest IP event.
I'm coming from Marathahalli area to Phoenix City Mall. I usually come around here. I want to go there. So I just took her today, and since it's a quite good time.
ಗ್ರಾಹಕರನ್ನ ತನ್ನತ್ತ ಸೆಳೆಯಲು ಮಾಲ್ಗಳನ್ನ ಸಿಂಗರಿಸುವುದು ಕಾಮನ್. ಆದ್ರೆ ಇಲ್ಲೊಂದು mall Dasara, Deepavali, Christmas, New Year ಸೇರಿದಂತೆ ಎಲ್ಲಾ ಹಬ್ಬಗಳಲ್ಲೂ ವಿಭಿನ್ನ ರೀತಿಯ ಸೆಟ್ಗಳನ್ನ ನಿರ್ಮಿಸಿ ಗ್ರಾಹಕರನ್ನ ಕೈಬೀಸಿ ಕರೆಯುವುದೆಂದರೆ ಅದು ಬೆಂಗಳೂರಿನ ವೈಟ್ಫೀಲ್ಡ್ನ ಫಿನಿಕ್ಸ್ ಮಾರ್ಕೆಟ್ ಸಿಟಿ ಮಾಲ್. ಈ ಬಾರಿ ಮಕ್ಕಳ ರಜೆಯನ್ನ ಸವಿಯಲು ಹಲೋ ಕಿಟ್ಟಿ ಮತ್ತು ಸ್ನೇಹಿತರೊಂದಿಗೆ ರೋಮಾಂಚಕ ಮತ್ತು ಫೋಟೋ ಪರಿಪೂರ್ಣ ಕ್ಷಣಗಳನ್ನ ಆಸ್ವಾದಿಸುವ ಸೆಟ್ ನಿರ್ಮಿಸುವ ಮೂಲಕ ಮಕ್ಕಳ ಆಕರ್ಷಣೀಯ ಕೇಂದ್ರವಾಗಿದೆ.
I'm coming from Marathahalli area to Phoenix City Mall. I usually come around here for every time they just do something, like little exciting. And since I'm a mother of a toddler, so it's little, like I have to keep my kid engaged. So I just saw this advertisement on the Times newspaper, and so my kid only asked, Mama, I want to go there. So I just took her today, and since it's a quite good time to come, and it's a Friday, so it's good for me also, and it's summer holidays going on, so this is a good relief as a mother. <laughs> Thank you so much.
ಈ ಬೇಸಿಗೆ ಕಾಲದಲ್ಲಿ ಬರುತ್ತದೆ ಅದ್ಭುತ ಕ್ಷಣ. ಹಾಲಿಡೇ ಲ್ಯಾಂಡ್ ಹಲೋ ಕಿಟ್ಟಿ ಮತ್ತು ಫ್ರೆಂಡ್ಸ್ ಮೋಡಿ ಈ ಆನಂದಕ್ಕೆ ನಾಂದಿ ಹಾಡುತ್ತಿದೆ. ಹಲೋ ಕಿಟ್ಟಿ ಮತ್ತು ಕುರೋಮಿ ಮತ್ತು ಸನಿಮೋರಲ್ ಸೇರಿದಂತೆ ಪ್ರೀತಿಯ ಪಾತ್ರಗಳನ್ನ ಬಣ್ಣ ಮತ್ತು ಸೃಜನಶೀಲತೆಯ ಆಚರಣೆಗಾಗಿ ಬೆಂಗಳೂರಿಗೆ ಆಗಮಿಸುತ್ತಿದೆ. ಈ ಕ್ಷಣವನ್ನ ಆನಂದಿಸಲು ಏಪ್ರಿಲ್ 19ರಿಂದ ಮೇ 31ರವರೆಗೆ ತೆರೆದಿದ್ದು, ನೀವು ನಿಮ್ಮ ಮಕ್ಕಳೊಂದಿಗೆ ಫಿನಿಕ್ಸ್ ಮಾಲ್ಗೆ ಭೇಟಿ ನೀಡಿ ಎಂಜಾಯ್ ಮಾಡಬಹುದಾಗಿದೆ.
ನಮ್ಮ ಮಾಲಲ್ಲಿ ಪ್ರತಿ ವರ್ಷ IP event ಅಂತ ಮಾಡೋದು. ಇದು ಹಾಲಿಡೇ ಲ್ಯಾಂಡ್. ಇದು ಪ್ರತಿ ವರ್ಷ ಮಕ್ಕಳಿಗೋಸ್ಕರ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆದ ಕೂಡಲೇ ನಾವು ಆರ್ಗನೈಸ್ ಮಾಡೋ ಒಂದು ಬಿಗ್ಗೆಸ್ಟ್ IP event. And ನಮ್ಮ ಬೆಂಗಳೂರಲ್ಲಿ ಈ ಥರ ಇನ್ಸ್ಟಾಲೇಷನ್ಸ್ ತರೋದು ಫಸ್ಟ್ ಟೈಮ್, ಮೊಟ್ಟ ಮೊದಲ ಬಾರಿಗೆ ಇದನ್ನ ತರ್ತಾ ಇದ್ದೀವಿ, Hello Kitty and her friends ಅಂತ. ಸೊ ಮಕ್ಕಳು ಸಮ್ಮರ್ ಹಾಲಿಡೇಸಲ್ಲಿ ಬಂದು ಎಂಜಾಯ್ ಮಾಡಿ, ಅವ್ರಿಗೆ ಇಂಟರಾಕ್ಟಿವ್ ಗೇಮ್ಸ್ ಎಲ್ಲ ಇದೆ, ತುಂಬ ಆಫರ್ಸ್ ಇದೆ, ಅದನ್ನೆಲ್ಲ ಯೂಸ್ ಮಾಡ್ಬೋದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.